ಇಂದು ಕರ್ನಾಟಕ ಕಾವಲು ಪಡೆ ವತಿಯಿಂದ ಗುಂಡ್ಲುಪೇಟೆ ಪಟ್ಟಣದ ಪುರಸಭೆ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದ ಜಿ ಎಸ್ ಮಧುಸೂದನ್ ಅವರು ಹಾಗೂ ಉಪಾಧ್ಯಕ್ಷರಾಗಿ ಆಯ್ಕೆಯಾದ ಅಣ್ಣಯ್ಯ ಸ್ವಾಮಿ ಅವರನ್ನು ಸಂಘಟನೆಯ ವತಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕಾವಲು ಪಡೆಯ ತಾಲೂಕು ಅಧ್ಯಕ್ಷರಾದ ಎ ಅಬ್ದುಲ್ ಮಾಲಿಕ್ ರವರು ಮಾತನಾಡಿ, ಪಟ್ಟಣದಲ್ಲಿ ದುರಸ್ತಿಗೊಂಡ ರಸ್ತೆ, ಚರಂಡಿಯ ದುರಸ್ತಿಗೆ ಹಾಗೂ ಫುಟ್ಪಾತ್ ಸೇರಿ ಹಾಗೆ ಕಬ್ಬಿಣದ ಗ್ರಿಲ್ಗಳನ್ನು ಅಳವಡಿಸಬೇಕು ಎಂದು ಮನವಿ ಮಾಡಿದರು. ಇದೇ ವೇಳೆ ಕನ್ನಡ ಪರ ಹಿರಿಯ ಹೋರಾಟಗಾರರಾದ ಬ್ರಹ್ಮಾನಂದ್, ತಾಲೂಕು ಕಾರ್ಯದರ್ಶಿಗಳಾದ ಎಸ್ ಮುಬಾರಕ್, ತಾಲೂಕು ಗೌರವಾಧ್ಯಕ್ಷರಾದ ರಾಮೇಗೌಡರು, ಟೌನ್ ಉಪಾಧ್ಯಕ್ಷರಾದ ಸಾದಿಕ್ ಪಾಷಾ, ಟೌನ್ ಯುವ ಘಟಕದ ಅಧ್ಯಕ್ಷರಾದ ಅಬ್ದುಲ್ ಜಬ್ಬಾರ್, ಮನೋಜ್, ಟೌನ್ ಸಂಚಾಲಕರಾದ ಮಿಮಿಕ್ರಿ ರಾಜು, ರವಿಕುಮಾರ್, ರಾಜೀಕ್, ಮಿಠಾಯಿ ಮಂಜು ಹಾಗೂ ಪುರಸಭಾ ಸದಸ್ಯರುಗಳು ಹಾಜರಿದ್ದರು.
ಈ ದಿನ
ಅದೇ ಇವತ್ತು ನಮ್ಮ ಪಟ್ಟಣದ ಮೊದಲನೇ ಪ್ರಜೆ, ನಮ್ಮ ಆತ್ಮೀಯರು ಮಧುಸೂದನ್ ರವರು ಅವಿರೋ ಅವಿರೋಧವಾಗಿ ಅಧ್ಯಕ್ಷ ಆಗಿ ಆಯ್ಕೆಯಾಗಿದ್ದಾರೆ. ಬಹಳ ಸಂತೋಷಕರದ ವಿಚಾರ. ಇದೇ ನಿಟ್ಟಿನಲ್ಲಿ ಅವರಿಗೆ ನಾವು ಗೌರವ ಸಲ್ಲ ಸಲ್ಲಿಸುವ ಮೂಲಕ ನಮ್ಮ ಒಂದು ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಏನು ನಮ್ಮ ನೆರೆ ರಾಜ್ಯ ಈ ಕಡೆ ಪಕ್ಕದಲ್ಲಿ ಕೇರಳ ಮತ್ತು ತಮಿಳು ರಾಜ್ಯದಲ್ಲಿ ಪಟ್ಟಣದಲ್ಲಿರ್ತಕ್ಕಂತಹ ಒಂದು ಸಾರ್ವಜನಿಕರಿಗೆ, ಪಾದಚಾರಿಗಳಿಗೆ ನಡಿ ನಡೆದಾಡುವಕ್ಕೆ ಏನೋ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ ಗ್ರಿಲ್ ಹಾಕೋ, ಕಬ್ಬಿಣದ ಗ್ರಿಲ್ ಹಾಕೋ ಮೂಲಕ. ಅದೇ ರೀತಿಯಲ್ಲಿ ನಮ್ಮ ಗುಂಡ್ಲುಪೇಟೆ ಪಟ್ಟಣದಲ್ಲೂ ಕೂಡ ಆ ಗ್ರಿಲ್ ಹಾಕೋಕೆ ನಾವು ಒಂದು ಮನವಿ ಮಾಡ್ಕೊಂಡಿದ್ವಿ. ಅದಕ್ಕೆ ಸ್ಪಂದಿಸಿ ಅತಿ ಶೀಘ್ರದಲ್ಲಿ ಅವ್ರು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅದಾಗ್ದಾಗ ನಾವು ಒಂದು ಸ್ವಲ್ಪ ಅಪ ಅಪಘಾತ ಸಂಚಾರ, ಸುಗಮವಾದ ಸಂಚಾರ ಆಗುತ್ತೆ ಜನಗಳಿಗೆ, ಅಪಘಾತಗಳು ಕೂಡ ಕಡಿಮೆ ಆಗುತ್ತೆ ಅನ್ನೋ ಒಂದು ನಿಟ್ಟಿನಲ್ಲಿ ಹೇಳಿದ್ದೇವೆ.
ಸಂಚಾರ ಸುಗಮ ಆಗುತ್ತೆ.
ಖಂಡಿತ ಅದು ಅತಿ ಶೀಘ್ರದಲ್ಲಿ ಮಾಡ್ಕೊಡ್ತೀನಿ ಅಂತ ಅವರು ಒಂದು ಭರವಸೆಯನ್ನು ನೀಡಿದ್ದಾರೆ. ಖಂಡಿತ ಅವ್ರು ಮಾಡ್ಕೊಡ್ತಾರೆ ಅಂತ ನಿರೀಕ್ಷೆಯಲ್ಲಿ ನಾವು ನಂಬಿಕೆಯಲ್ಲಿ ಇವತ್ತು ಅವರಿಗೆ ಒಂದು ಮನವಿಯನ್ನು ಮಾಡ್ಕೊಂಡಿದ್ದೇವೆ. ಅವ್ರಿಗೆ ಇನ್ನೂ ಆ ಭಗವಂತ ಆಯುಷ್ ಆರೋಗ್ಯ ಉತ್ತಮವಾದ ಒಂದು ಇನ್ನೂ ಅಧಿಕಾರ ಒಂದು ಸಿಗ್ಲಿ ಅಂತ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತಾ ಅವರಿಗೆ ಮತ್ತೊಮ್ಮೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ.
ಅಭಿನಂದನೆ.
ಸರಿ ಅಧ್ಯಕ್ಷ.
ಆತ್ಮೀಯ ಸಹೋದರ ಬಂಧುಗಳೇ, ಈ ದಿನ ನಮ್ಮ ಆತ್ಮೀಯ ಸ್ನೇಹಿತರು ಹಾಗೂ ಹಿರಿಯರು, ಆತ್ಮೀಯ ಸ್ನೇಹಿತರು ಆದಂಥ ಮಧುಸೂದನ್ ರವರು ಪುರಸಭಾ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದು ನಮ್ಮೆಲ್ಲರಿಗೂ ಸಂತೋಷ ತಂದಿದೆ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಹಿರಿಯರು ಆಗಿರ್ತಕ್ಕಂಥ ಅಣ್ಣಸ್ವಾಮಿ ಸರ್ ಅವರು ಕೂಡ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇದು ನಮ್ಮೆಲ್ಲರಿಗೂ ತುಂಬ ಸಂತೋಷ ಸಂಗತಿಯಾಗಿದೆ. ಈ ಸಂಗ ಸಂತೋಷದ ನಿಟ್ಟಿನಲ್ಲಿ ಗುಂಡ್ಲುಪೇಟೆ ಪಟ್ಟಣಕ್ಕೆ ಅವರು ಮೊದಲ ಆದ್ಯತೆಯಾಗಿ ಕುಡಿಯುವ ನೀರಿನ ಬಗ್ಗೆ ಏನು ನಾವು ಹೇಳೋಕ್ಕಿಲ್ಲ, ಎಲ್ಲ ಒಂದು ನೂರಕ್ಕೆ ತೊಂಬತ್ತು ಭಾಗ ಒಂದು ಸುಲಲಿತವಾಗಿ ನೀರನ್ನು ಸಹ ಕೊಡ್ತಾ ಇದ್ದಾರೆ.
ಸದ್ಯಕ್ಕೆ ಚೆನ್ನಾಗಿದೆ.
ಸದ್ಯಕ್ಕೆ ಈಗ ಮುಂದಿನ ದಿನ ರಸ್ತೆ, ಎಲ್ಲ ವಾರ್ಡ್ಗಳ ರಸ್ತೆ ಹಾಗೂ ಚರಂಡಿನ ಒಂದು ದುಸ್ಥಿತಿನ ಕಾ ಒಂದು ಏನಿದೆ ಕ್ರಮ ವಹಿಸಬೇಕು ಅಂತ ನಮ್ಮ ಕರ್ನಾಟಕ ಕಾವಲು ಪಡೆ ವತಿಯಿಂದ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.